ಸರ್, ಅದೇ ಆನೆ ದಾಳಿಯಿಂದ ಒಂದು ಹೆಂಗಸಿಗೆ ಸಾವಾಗಿದೆ, ಅದ್ರ ಬಗ್ಗೆ ಏನು ಸರ್? ಪದೇ ಪದೇ ಈ ಥರ ಆಗ್ತಿದೆ.
ಕತ್ಲೆಖಾನ್ ಎಸ್ಟೇಟಲ್ಲಿ ಬೆಳಿಗ್ಗೆ ಗೆಂತಿ ಮುಗಿಸಿ ಕೂಲಿಗೆ ಹೋಗೋಂಥ ಸಂದರ್ಭದಲ್ಲಿ ಆನೆ ಗುಂಪಿತ್ತು. ಒಂದು ಆನೆ ಜನ ನೋಡಿದ್ದು ಚೇಸ್ ಮಾಡ್ಕೊಂಡು ಬಂದು ಹರಪನಹಳ್ಳಿಯ ಕಾರ್ಮಿಕ ಮಹಿಳೆಯನ್ನು ದಾಳಿ ಮಾಡಿ ಅವ್ರ ಹಸು ನೀಗಿದ್ದಾರೆ. ಆ ಸುದ್ದಿ ತಿಳಿದ ತಕ್ಷಣ ನಮಗೆ ಕನ್ಫ್ಯೂಷನ್ ಇತ್ತು, ತರೀಕೆರೆ ಕ್ಷೇತ್ರಕ್ಕೆ ಬರುತ್ತೋ ಶೃಂಗೇರಿ ಕ್ಷೇತ್ರಕ್ಕೆ ಬರುತ್ತೋ ಅಂತೇಳಿ. ಅಂತಿಮವಾಗಿ ಅರಣ್ಯ ಇಲಾಖೆಯವರು ಶೃಂಗೇರಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತದೆ ಅಂತ ಹೇಳಿದರು. ಹಾಗಾಗಿ ನಾನು ಮತ್ತು ತರೀಕೆರೆ ಶಾಸಕರು ಕೂಡ ಇವತ್ತು ಬಂದು ಇಲ್ಲೆಲ್ಲ ನಾವು ನೋಡಿದ್ವಿ. ಪೋಸ್ಟ್ಮಾರ್ಟಮ್ ಕಾರ್ಯ ಈಗ ಆಗುತ್ತೆ. ಸರ್ಕಾರದಿಂದ ಇಲಾಖೆ ವತಿಯಿಂದ ಅವರಿಗೆ ಈಗಾಗಲೇ ಏನು ಹದಿನೈದು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿದ್ದಾರೆ. ಹದಿನೈದು ಲಕ್ಷ ಪರಿಹಾರನ ಇವತ್ತೇ ಅವರಿಗೆ ಚೆಕ್ ವಿತರಣೆ ಮಾಡ್ತೀವಿ. ಉಳಿದಂಥದ್ದನ್ನು ನಾವು ಆಮೇಲೆ ಕೂತು ಮಾತನಾಡಿ ಆ ತೋಟದ ತೋಟದ ಮಾಲೀಕರ ಜೊತೆ ಸಂಪರ್ಕ ಮಾಡಿ ಏನು ಕೊಡ್ಬೋದು ಅನ್ನೋದನ್ನು ಸಹಾಯ ಮಾಡ್ತೀವಿ. ಅವ್ರಿಗೂ ಚಿಕ್ಕ ಮಕ್ಕಳಿದ್ದಾರೆ, ಮದುವೆ ಆಗುವ ಒಂದು ಹೆಣ್ಮಗು ಇದೆ ಅಂತ ಅದನ್ನೆಲ್ಲ ಗಣನೆಗೆ ತೆಗೆದುಕೊಂಡು ಪರಿಹಾರ ಅಂತ ಕೊಡುವಂಥ ಕೆಲಸ ಮಾಡ್ತೀವಿ. ನಾನಾದರೂ ಸರ್ಕಾರನ ಒತ್ತಾಯ ಮಾಡಿದಷ್ಟೇ, ಕಳೆದ ಎರಡೂವರೆ ತಿಂಗಳಲ್ಲಿ ನನ್ನ ಕ್ಷೇತ್ರದಲ್ಲಿ ಒಂದು ಮೂರು ಆನೆ ದಾಳಿಗೆ ಮತ್ತೊಂದು ಕಾಡು ಕೋಣದ ದಾಳಿಗೆ ಒಟ್ಟು ನಾಲ್ಕು ಜನ ಹಸು ನೀಗಿದ್ದಾರೆ ಇವತ್ತು. ನಮ್ಮ ಸರ್ಕಾರದ ರಿಕ್ವೆಸ್ಟ್ ಏನು ಅಂದರೆ, ಒಂದು ಟ್ರ್ಯಾಂಕ್ಲೈಸ್ ಮಾಡಿ ಕಾಡು ಕೋಣಗಳನ್ನು ಅವಕ್ಕೆ ಸೂಕ್ತವಾದಂಥ ಪ್ರದೇಶಕ್ಕೆ ಸ್ಥಳಾಂತರ ಮಾಡುವಂಥದ್ದು, ಹಾಗೆಯೇ ಆನೆಗಳನ್ನ ರೈಲ್ವೆ ಬ್ಯಾರಿಕೇಡ್ ನಿರ್ಮಾಣ ಮಾಡುವಂಥ ಒತ್ತಡನ ನಾವು ಕಳೆದ ಸುಮಾರು ವರ್ಷಗಳಿಂದ ನಾನು ಶಾಸಕನಾಗಿಂತ ಇಲ್ಲಿವರೆಗೂ ಅರಣ್ಯ ಸಚಿವರನ್ನ, ಮಂತ್ರಿಗಳನ್ನ, ಮುಖ್ಯಮಂತ್ರಿಗಳಿಗೆ ಒತ್ತಾಯ ತಂದಿದ್ವಿ. ಈ ವರ್ಷ ಕನಿಷ್ಠ ಹತ್ತು ಕಿಲೋಮೀಟರ್ವರೆಗೂ ರೈಲ್ವೆ ಕೇರ್ ರೈಲ್ವೆ ಬ್ಯಾರಿಕೇಡ್ ಮಾಡುವಂಥ ಕೆಲಸಗಳನ್ನ ಕೈಗೊಡ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ಒಟ್ಟು ಎಂಬತ್ನಾಲ್ಕು ಕಿಲೋಮೀಟರ್ ನನ್ನ ಕ್ಷೇತ್ರದಲ್ಲಿ ರೈಲ್ವೆ ಬ್ಯಾರಿಕೇಡ್ ಆಗಬೇಕಾಗಿದೆ. ಒಂದು ಕಡೆ ಭದ್ರಾ ವೈಲ್ಡ್ ಲೈಫ್ ಸ್ಯಾಂಚುರಿ, ಇನ್ನೊಂದು ಕಡೆ ಅದು ಸುತ್ತ ಈ ಹಳ್ಳಿಗಳು ಬರ್ತವೆ. ಮತ್ತು ಆನೆಗಳ ಸಂಖ್ಯೆನೂ ಕೂಡ ಜಾಸ್ತಿ ಆಗಿದೆ. ಸುಮಾರು ಐನೂರು ಮುತ್ತೋಡಿ ವ್ಯಾಪ್ತಿಯಲ್ಲಿ ಸುಮಾರು ಐನೂರಕ್ಕೂ ಐನೂರಕ್ಕೂ ಹೆಚ್ಚು ಆನೆಗಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಮತ್ತು ಭಾಳ ದೀರ್ಘಕಾಲದ ಪರಿಹಾರಕ್ಕೆ ಈಗ ಸರ್ಕಾರ ಕಾರ್ಯಕ್ರಮನ ಹಮ್ಮಿಕೊಳ್ಬೇಕು. ಏನು ಕಾಡಲ್ಲಿ ಏನು ಟೀಕ್ ಪ್ಲಾಂಟೇಶನ್ ಮಾಡಿದಾರೋ ಮೆಚುರಿಟಿ ಟೀಕೆಲ್ಲ ತೆಗೆದು ಆನೆಗೆ ಆಹಾರಕ್ಕೆ ಬೇಕಾಗೋದಂಥ ಬಿದಿರಿರ್ಬೋದು ಅಥವಾ ಕೆಲವು ಹಣ್ಣಿನ ಗಿಡಗಳು, ಗ್ರಾಸು ಈ ರೀತಿ ಬೆಳೆಯುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದರೆ ನಿರಂತರವಾಗಿ ರೈತರು ಬೆಳೆ ಬೆಳೆಯುವಂಥ ಭತ್ತ, ತೆಂಗು, ಈಗ ಅಡಿಕೆ ತಿನ್ನೋಕೆ ಶುರು ಮಾಡಿದ. ಮುಂಚೆ ಅಡಿಕೆ ತಿಂತಿರ್ಲಿಲ್ಲ. ಅಡಿಕೆನ ಒಡೆದ್ಬಿಟ್ಟು ಈ ಎಳೆ ಮರಗಳನ್ನ ಒಡೆದು ಅದ್ರ ತಿರುಳನ್ನು ಪೂರ ತಿನ್ನೋ ಅಂಥದ್ದು. ಹಾಗಾಗಿ ರೈತರ ಜಮೀನ್ ಮೇಲೆ, ರೈತರ ಮೇಲೆ ಕಾಡು ಪ್ರಾಣಿಗಳ ದಾಳಿ ಜಾಸ್ತಿ ಆಗ್ತಾಯಿದೆ ಇತ್ತೀಚಿನ ದಿನಗಳಲ್ಲಿ.
ಸರ್, ಇನ್ನೊಂದು ವಿಷಯ ಏನಂದ್ರೆ
ಸರ್ಕಾರ ಇದನ್ನು ಭಂಗಿ ಗಂಭೀರವಾಗಿ ಪರಿಗಣಿಸಿ ಇದಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಬೇಕು ಅಂತೇಳಿ ನಾನು ಜನರ ಪರವಾಗಿ ಒತ್ತಡವನ್ನು ಬಯಸ್ತೇನೆ.
ಸರ್, ಇನ್ನೊಂದೇನಂದ್ರೆ ಈ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತಾರಲ್ಲ, ಅವ್ರದ್ದು ನಿರ್ಲಕ್ಷ್ಯ ಇದೆ ಅಂತ ಇದರಲ್ಲಿ ಇದಿದೆ ಸರ್.
ನಿರ್ಲಕ್ಷ್ಯ ಪ್ರಶ್ನೆ ಬರೋದಿಲ್ಲ ಇಲ್ಲಿ.
ಅವರು ಅಲ್ಲ ಅಲ್ಲ ಬೇರೆ ಬೇರೆ ದೂರ ದೂರ ಕರ್ಕೊಂಡೋಗಿ ಬಿಟ್ಬಿಟ್ಟು ಅದ್ರ
ಈಗ ಈಗ ಎಲ್ಲ ಇದು ಇದುವರೆಗೂ ಇದುವರೆಗೂ ಅಂಥ ಘಟನೆಗಳು ಆಗಿಲ್ಲ, ತುಂಬ ಕಡಿಮೆ ವಿರಳ.
ಇಲ್ಲ ಮೊನ್ನೆ ಇಲ್ಲಿ ತರೀಕೆರೆ ಭಾಗದಲ್ಲಿನೂ ಕೋಣ ಗುದ್ದಿ ಎರಡು ಹುಡುಗಿಯರು ಹೊಡ್ತಾ ಬಿದ್ದಿತ್ತು
ಅವು ಯಾವಾಗ ಎಷ್ಟೊತ್ತಿಗೆ ಎಲ್ಲಿ ಬರ್ತವೆ ಅಂತ ಹೇಳೋಕ್ಕಾಗಲ್ಲ, ಗೊತ್ತಿರೋದಿಲ್ಲ. ಆನೆ ಭಾಳ ಅತ್ಯಂತ ಸೂಕ್ಷ್ಮ ಪ್ರಾಣಿ, ಭಾಳ ದೂರಗಳಿಂದ ಅದನ್ನು ಮನುಷ್ಯ ಬರೋದನ್ನು ಸ್ಮೆಲ್ ಮಾಡ್ತದೆ. ಮತ್ತು ಒಂಚೂರು ಏನು ಗೊತ್ತಾಗದಲ್ಲೇ ಒಂದು ಸಣ್ಣ ಶಬ್ದನೂ ಬರ್ದಲೇ ರೀತಿ ಒಂದು ಕಲ್ಲು ಬಂಡೆ ನಿಂತಾಗ ನಿಲ್ತದೆ, ಪಕ್ಕ ಇದ್ರೂ ಗೊತ್ತಾಗೋದಿಲ್ಲ. ಎಷ್ಟೋ ಅರಣ್ಯ ಇಲಾಖೆ ಅಧಿಕಾರಿಗಳು ಮೊನ್ನೆ ತಮಗೆ ಬಂಡೀಪುರದಲ್ಲಿ ಅವರಿಗೆ ಗೊತ್ತಾಗಿಲ್ಲ, ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಕಾಡು ಪಕ್ಕದಲ್ಲಿ ನಿಂತಿದ್ದು ಹೋಗಿ ಹೊಳೆ ಹಾರಿದ್ದಾರೆ. ಹೊಳೆ ಹೊಳೆಗೆ ಧುಮುಕಿ ಒಬ್ಬರು ಕೊಲೆ ಮಾಡಿದ್ರೆ ಇನ್ನೊಬ್ಬ ಈಜೋಡ್ದ ಗಡಿ ದಾಟಿದ್ದಾನೆ. ಹಂಗಾಗಿ ಅದನ್ನ ಮುಂಜಾಗ್ರತಾ ಕ್ರಮ ಅದೇ ರೈಲ್ವೆ ಬ್ಯಾರಿಕೇಡ್ ಮಾಡೋದು ಬಿಟ್ರೆ ಬಾಕಿ ಏನು ಮಾಡೋದು. ತೋಟದ ಮಾಲೀಕರು ಈಗಾಗಲೇ ಐಬೆಕ್ಸ್ ಮಾಡಿಸ್ತಾ ಇದ್ದಾರೆ ತೋಟ ಸುತ್ತ. ಕಾಡ್ಕೋಣಗಳು ತುಂಬ ಇದ್ದಾವೆ ಅಲ್ಲಿ. ಆನೆಗಳು ಈಗ ಸುಮಾರು ಹದಿನೈದು ಹದಿನಾರು ಆನೆಗಳ ಗುಂಪು ದಿನಾ ಆ ತೋಟದ ಪಕ್ಕದಲ್ಲಿ ಬಂದು ಓಡಾಡ್ತಾ ಇದ್ದಾವೆ ಅಂತ ಹೇಳ್ತಾರೆ. ಹಾಗಾಗಿ ರೈಲ್ವೆ ಇದು ಎಲೆಕ್ಟ್ರಿಕ್ ಫೆನ್ಸಿಂಗ್ ಅಂದರೆ ಐಬೆಕ್ಸ್ ಫೆನ್ಸಿಂಗ್ ಕೂಡ ಕೆಲಸ ಈಗ ಪ್ರಗತಿಲಿದೆ. ಕ್ರಮ ತಗೊಳ್ತಾ ಇದ್ದಾರೆ. ಏನು ಕ್ರಮ ತಗೊಂಡ್ರು ಒಂದೊಂದ್ಸರಿ ಆಕಸ್ಮಿಕವಾಗಿ ಈ ರೀತಿ ಆಗ್ತದೆ. ನಮ್ಮೆಲ್ರಿಗೂ ಭಾಳ ನೋವು ತಂದಿದೆ ಅದು. ಮುಂದಿನ ದಿನದಲ್ಲಿ ಶಾಶ್ವತ ಪರಿಹಾರಕ್ಕೆ ಸರ್ಕಾರದ ಮೇಲೆ ಮುಂದಿನ ಅಧಿವೇಶನದಲ್ಲಿ ಈಗಾಗಲೇ ಪತ್ರ ನೀಡಿದ್ವಿ. ನಾನು ಮೂರು ದಿನ ಮುಂಚೆ ಅರಣ್ಯ ಸಚಿವರು ಮನೆಗೇನೆ ಹೋಗಿ ಭೇಟಿ ಕೊಟ್ಟು ಇಲ್ಲಿಯ ವಾಸ್ತವಾಂಶವನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ.
ಸರ್. ಮೊನ್ನೆ ನಮ್ಮ ತರೀಕೆರೆ ತಾಲೂಕು ಭಾಗದಲ್ಲಿ ಒಂದಾಗಿದೆ ಎರಡು ಹೆಣ್ಮಕ್ಳ ಮೇಲೆ, ಅದ್ರ ಬಗ್ಗೆ ಏನ್ ಸರ್?
ಸರ್, ಈಗ ಹಿಂದೆ ಒಂದು ಸ ನಾವು ಸಾವು ಆಯಿತು ನಮ್ಮ ತರೀಕೆರೆ ತಣಿಗೆಬರ ಹತ್ರ. ಅದು ಕೂಡ ಒಬ್ಬರನ್ನು ಸಾಯಿಸ್ತು, ಅವಾಗಲೂ ಪರಿಹಾರ ಕೊಟ್ಟರು. ಈಗ ಮೂಡಿಗೆರೆಲ್ಲಾಗಿದೆ, ಶೃಂಗೇರಿಲಾಗಿದೆ. ಈ ಕೋಣ ಕಾಡು ಕೋಣಗಳು ಮತ್ತು ಆನೆಗಳಿಂದ ದಾಳಿ ಆಗ್ತಾನೆ ಇದೆ. ನಮ್ಮ ಕ್ಷೇತ್ರದಲ್ಲೂ ಕೂಡ ದಾಳಿ ಆಗಿದೆ. ಅದೇ ಈಗ ನಾನು ರಾಜೇಗೌಡರು ಹೇಳ್ದಂಗೆ ಎಲ್ಲ ರೀತಿ ಪ್ರಯತ್ನಗಳು ಜಂಟಿಯಾಗಿ ಎಲ್ಲ ಪ್ರಯತ್ನ ಪಡ್ತಿದ್ದೀವಿ, ರೈಲ್ವೆ ಬ್ಯಾರಿಕೇಡ್ ಮಾಡಬೇಕು ಅನ್ನತಕ್ಕಂಥದ್ದು. ನಮ್ಮಲ್ಲೂ ಕೂಡ ಸುಮಾರು ಒಂದು ಐವತ್ತು ಕಿಲೋಮೀಟರ್ಸ್ ಬರ್ತದೆ ರೈಲ್ವೆ ಬ್ಯಾರಿಕೇಡು. ಇಲ್ಲಿ ಒಟ್ಟಾರೆ ನಮ್ಮ ಜಿಲ್ಲೆಯಲ್ಲೇ ಮ್ಯಾಕ್ಸಿಮಮ್ ಈ ಥರ ತೊಂದರೆಗಳು ಆಗ್ತಿರತಕ್ಕಂಥದ್ದು, ಆನೆಗಳು ದಾಳಿ, ಕೋಣಗಳು ದಾಳಿ ಆಗ್ತಾ ಇರೋದೆ. ಸೊ ಸರ್ಕಾರ ಈ ಮುಂಚೆ ಐದು ಲಕ್ಷ ಇದ್ದಿಗೆ ಹತ್ತು ಲಕ್ಷ ಇದ್ದಿಗೆ ಹದಿನೈದು ಲಕ್ಷ ಕೊಡ್ತಾಯಿದೆ ಪರಿಹಾರ.
ಸರ್ಕಾರನೂ ಕೂಡ ಪರಿಹಾರ ಕೊಡುತ್ತೆ. ಬಟ್ ಎಷ್ಟೇ ಪರಿಹಾರ ಕೊಟ್ಟರು ಜೀವಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಒಂದು ಕೋಟಿ ಕೊಟ್ಟರು ಕೂಡ ಅದು ನಾಟ್ ಅದು ಸ್ಯಾಟಿಸ್ಫೈ ಮಾಡೋಕ್ಕಾಗೋದಿಲ್ಲ. ಅದು ದುಡ್ಡಿನ ಮುಂದೆ ಅದೇನು ಕೊಡೋಕ್ಕಾಗಲ್ಲ, ಬೆಲೆನೂ ಎಲ್ಲ ಅದು.
ಜೀವ ಕೊಡೋಕ್ಕಾಗಲ್ಲ.
ಅದು ಏನೋ ಒಂದು ಈಗ ಅವ್ರ ಮಗಳು ಮದುವೆ ಆಗಬೇಕು, ಸೊ ಎಜುಕೇಷನ್ ಮಾಡಬೇಕು, ಒಬ್ರಿಗೆ ಕೆಲಸ ಕೇಳಿದ್ದಾರೆ. ನಾವು ಅಧಿಕಾರಿಗಳ ಹತ್ರ ಮಾತಾಡಿದ್ದೀವಿ. ಹರಪನಹಳ್ಳಿ ತಾಲೂಕಲ್ಲೇ ಒಂದು ಪ್ರೇಮ್ ಗುತ್ತಿಗೆ ಆಧಾರದ ಮೇಲೆ ಕೆಲಸ, ಇಲ್ಲಿ ತಣಿಗೆ ಸತ್ವದಲ್ಲಿ ಕೂಡ ಅವ್ರ ವೈಫಿಗೆ ನಾವು ತಣೆ ಕೆಲಸ ಕೊಟ್ಟಿದ್ವಿ. ಈಗ ಅವ್ರ ಮಗಳಿಗೆ ಕೆಲಸ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ. ಅವರ ವಿದ್ಯಾರ್ಥಿ ಸರಿಯಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೆಲಸನೂ ಕೂಡ ಕೊಡ್ತಾರೆ. ಸ ನಾವು ಕೂಡ ಏನು ರಾಜೇಗೌಡ ಹೇಳ್ದಂಗೆ ಎಲ್ಲ ರೀತಿಯ ಪ್ರಯತ್ನಗಳು ನಡೀತಾ ಇದೆ. ಬಹಳ ಮುಖ್ಯವಾಗಿ ಅಲ್ಲಿ ನಮ್ಮ ಇವರು ನಮ್ಮೆಲ್ಲರ ಸಜೆಷನ್ನು, ಪ್ರಾಣಿಗಳು ಆನೆಗಳು ತಿನ್ನತಕ್ಕಂಥ ಆಹಾರ ಕಾಡಲ್ಲಿ ಸಿಗಬೇಕು. ನಾವು ಟೀಕ್ ಬಳಸಿ ಬೆಳೆಸಿದ್ದಾರೆ, ಆ ಟೀಕ್ ಮಧ್ಯದಲ್ಲಿ ಮತ್ತೆ ಬೇರೆ ಹಾಕಿದ್ರೆ ಬರೋದಿಲ್ಲ. ಅದನ್ನು ಸರ್ಕಾರ ದೊಡ್ಡದಾಗಿ ಮನಸ್ಸು ಮಾಡಿ ಟೀಕ್ಗಳನ್ನ ಆದಷ್ಟು ಕಡಿಮೆ ಮಾಡಿ.
ಸರ್ ನಮಸ್ಕಾರ.
ಆ, ನಮಸ್ತೆ.
ಸರ್, ಇವತ್ತು ಏನು ವಿಷಯ?
ಆ, ಇವತ್ತು ಬೆಳಗ್ಗೆ ಮಾಮೂಲಿ ಹಾಗೆ ಜನಗಳು ಕೆಲಸಕ್ಕೆ ಹೊರಟಿದ್ರು.
ಜೋರಾಗಿ.
ಎಂಟು ಎಂಟು ಕಾಲಿಗೆ ಕೆಲಸಕ್ಕೆ ಮಾಡೋ ಆ ದಾರಿನಲ್ಲಿ ಅಚ ಹಠಾತ್ತಾಗಿ ಆನೆಗಳು ಎದುರುಗಡೆ ಸಿಕ್ಕಿದೆ.
ಹ್ಮ್
ಆಗ ಈ ನಮ್ಮ ಕೆಲಸದವರಿಗೆ ಏನು ಮಾಡಬೇಕು ಅಂತಲೂ ಗೊತ್ತಾಗಿಲ್ಲ, ಗಾಬರಿನೂ ಆಗಿದೆ. ಆದರೆ ಆನೆ ಅಷ್ಟಕ್ಕೂ ಟೈಮ್ ಕೊಟ್ಟಿಲ್ಲ, ಇಮಿಡಿಯೇಟ್ ಬಂದು ದಾಳಿ ಮಾಡಿ ಒಬ್ಬ ಹೆಂಗಸಿಗೆ ಆ, ದಾಳಿ ಮಾಡಿ ಡೆತ್ ಆಗಿದೆ. ಸೊ ಇದು ಸ್ವಲ್ಪ ನಾವು ಹೇಳೋದಾದರೆ ಇದು ಮೊದಲಿಂದ ಸ್ವಲ್ಪ ಆನೆಗಳು, ವೈಲ್ಡ್ ಲೈಫು ಇದೆಲ್ಲ ಆ, ಹಾವಳಿ ಜಾಸ್ತಿ ಆಗಿದೆ ಕತ್ಲೆಖಾನ್ ಎಸ್ಟೇಟೆಲ್ಲ. ಎಷ್ಟೇ ಕಂಟ್ರೋಲ್ ಮಾಡಿದ್ರು ನಾವು ಸೋಲಾರ್ ಫೆನ್ಸು ಅದು ಇದು ಮಾಡ್ತಾಯಿದ್ದೀವಿ. ಆದರೂ ಫಾರೆಸ್ಟು ಮತ್ತು ಈ ಥರ ಗೌರ್ಮೆಂಟ್ ಇದರಿಂದ ಇದಕ್ಕೆ ಸ್ವಲ್ಪ ಸೂಕ್ತ ಕ್ರಮ ತಗೊಂಡು ಆ, ಜೀವ ಉಳಿಸಿದ್ರೆ ಒಳ್ಳೆಯದು. ಯಾವುದೇ ದುಡ್ಡಿನ ಬೆಲೆ ಕಟ್ಟೋಕ್ಕಾಗಲ್ಲ ಯಾವುದೇ ಜೀವಕ್ಕೂ. ಇದನ್ನು ಸ್ವಲ್ಪ ಗಮನ ಹರಿಸಿದ್ರೆ ಒಳ್ಳೆಯದು ಅಂತ ನಾವು ಇದು ಮಾಡ್ತೇವೆ. ಮತ್ತು ಬೇರೆ ಕಡೆಯಿಂದ ಕಂಪನ್ಸೇಷನ್ ಅದೇನು ಕೊಡಬೇಕು ಎಲ್ಲ ಇದನ್ನು ಸರ್ಕಾರ ವತಿಯಿಂದ ಕೊಡಲಿಕ್ಕೆ ಎಲ್ಲ ಏರ್ಪಾಡು ಮಾಡ್ತಾಯಿದ್ದೀವಿ. ಮತ್ತು ಹಾಗೆ ಎಸ್ಟೇಟ್ ವತಿಯಿಂದ ಕೊಡಲಿಕ್ಕೂ ನಾವೆಲ್ಲ ಇದು ಮಾಡಿದ್ದೇವೆ. ಎಲ್ಲದಕ್ಕಿಂತ ಜಾಸ್ತಿಯಾಗಿ ಇದಕ್ಕೆ ಕಂಟ್ರೋಲ್ ಮಾಡೋವಂಥದ್ದು ಗೌರ್ಮೆಂಟ್ ಸರ್ಕಾರದ ವತಿಯಿಂದ ಒಂದು ಕೂಡಲೇ ಕ್ರಮ ತೆಗೆದುಕೊಂಡ್ರೆ ಒಳ್ಳೆಯದಾಗತ್ತೆ ಅಂತ.
ಸೂಕ್ತ ಕ್ರಮ ತಗೋಬೇಕಾಗುತ್ತೆ.
ಸರ್, ನಿಮ್ಮ ಹೆಸರು?
ಸಂಪತ್ ಅಂತ ನಮ್ಮ ವಿಭಾಗದ ಮ್ಯಾನೇಜರ್ ಆಗಿದ್ದೇನೆ ಈ ಥರ.
ಸರ್, ಅದೇ ಹ್ಮ್ ಅದೇ ಈ ಥರ ಆಗಿದೆಯಲ್ಲ ಇವತ್ತು, ಅದಕ್ಕೆ ನೀವೇನು ಹೇಳ್ತೀರಾ?
ಹಾಂ, ಅದೇ ಸರ್ಕಾರದಿಂದ ಏನಾದ್ರು ಕ್ರಮ ತಗೋಬೇಕಾಗತ್ತೆ. ತುಂಬ ಟೈಮ್ ಅವರಿಗೆ ಇನ್ಫಾರ್ಮ್ ಮಾಡಿದ್ದೀವಿ, ಆದರೂ ತುಂಬ ಹಾವಳಿ ಪದೇ ಪದೇ.
ಹ್ಮ್ ಪದೇ ಪದೇ ಈ ಥರ ಆಗ್ತಾನೆ ಇದೆಯಾ?
ಅಂದರೆ ಇದು ಫಸ್ಟ್ ಟೈಮ್ ಆಗಿರೋದು, ಬಟ್ ಬೇರೆ ಟೈಮೆಲ್ಲ ಚಿರ್ ಚಿರ್ ಚಿರತೆ, ಹಾಂ, ಬೇರೆ ಎಸ್ಟೇಟ್ಗಳಾಗಿದೆ.
ಹ್ಮ್ ಬೇರೆ ಕಡೆ ಎಸ್ಟೇಟ್ಗಳಲ್ಲೆಲ್ಲ ಆಗಿದೆ ಈ ಥರ.
ಸಾವು ಸಾವು ಆಗಿರೋದು ಇದೇ ಪ್ರಥಮವಾಗಿ ನಮ್ಮ ಎಸ್ಟೇಟ್ ಪ್ರಥಮವಾಗಿ.
ಸಾವು ನೋವು ಆಗಿಲ್ಲ, ಬಟ್ ಸಣ್ಣ ಪುಟ್ಟದಾಗಿ ಆಗಿದೆ. ಕರಡಿ ಇರ್ಬೋದು, ಚಿರತೆ ಇರ್ಬೋದು,
ಚಿರತೆ ಹಾವಳಿ, ಹುಲಿ ಹಾವಳಿ ಇವೆಲ್ಲ ಇರುವಂಥದ್ದೇ.
ಹ್ಮ್
ಆದರೆ ಆನೆ ಹಾವಳಿ ಇತ್ತೀಚಿನ ದಿನಗಳಲ್ಲಿ ಭಾರಿ ಹೆಚ್ಚಾಗಿದೆ.
ಇದು ಜಾಸ್ತಿ ಆಗಿದೆ.
ಅದು ಒಂದು. ಮತ್ತು ಎರಡನೇದು, ನಾವು ನಮ್ಮ ವತಿಯಿಂದ ಸ್ವಲ್ಪ ಸೋಲಾರ್ ಫೆನ್ಸ್ ಅನ್ನೋದು ವಿದ್ಯುತ್ ತಂತಿ ಬೇಲಿ ಮಾಡ್ತಾ ಇದ್ದೀವಿ. ಅದು ಸರ್ಕಾರದ ವತಿಯಿಂದ ಸುತ್ತ ಟ್ರೆಂಚ್ ಹಾಕಿ ಅವರು ಕ್ರಮ ಕೈಗೊಂಡ್ರೆ ಎರಡೂ ಇದರಿಂದನೂ ಇದು ಒಳ್ಳೆಯದು ಅಂತ, ಅನುಕೂಲ ಆಗುತ್ತೆ ಅಂತ.
ನಮ್ಗೆ ಅನುಕೂಲ, ತುಂಬ ಅನುಕೂಲ ಆಗುತ್ತೆ.
ನಾಳೆ ಜನಗಳು ಬರೋಕ್ಕೆ ಧೈರ್ಯವಾಗಿ ಕೆಲಸ ಮಾಡೋಕ್ಕೆ ಎಲ್ಲ ಅನುಕೂಲ ಆಗುತ್ತೆ.
ಅಂದರೆ ಕೆಲಸ ಮಾಡ್ತಾರೆ, ಇಲ್ಲದಿದ್ರೆ ತುಂಬ ಕಷ್ಟ ಆಗುತ್ತೆ.
ಇಲ್ಲ ಅಂದರೆ ನಾವು ಕಾಫಿ ತೋಟದಲ್ಲಿ ಜನಗಳು ಬಂದು ಕೆಲಸ ಮಾಡೋಕ್ಕೆ ಹೆದರ್ತಾರೆ, ಎಲ್ಲರಿಗೂ ತೊಂದರೆ ಆಗುತ್ತೆ ಅಂತ ಈ ಮೂಲಕ.
ಓಕೆ.
ನಮಸ್ಕಾರ.
ನಮಸ್ಕಾರ, ನಾನು ಲಿಂಬಾನಾಯ್ಕ್ ಅಂತೇಳಿ ರಾಷ್ಟ್ರೀಯ ಗೋರ್ಮಾಳ ಸಂಘಟನೆ ರಾಜ್ಯ ಸಂಚಾಲಕ ಇದ್ದೇನೆ. ನಮ್ಮದು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಶಿವಪುರ ಗ್ರಾಮದಿಂದ ದೀಪಾವಳಿ ಆದಮೇಲೆ ಸುಮಾರು ಕಾರ್ಮಿಕರುಗಳು ತುತ್ತಿನ ಚೀಲಕ್ಕಾಗಿ ಬೇರೆ ಬೇರೆ ಕಡೆಗೆ ವಲಸೆ ಹೋಗ್ತಾರೆ. ನಮ್ಮ ತಾಂಡದಿಂದ ಇವತ್ತು ಕತ್ಲೆಖಾನ್ ಎಸ್ಟೇಟಿಗೆ ದುಡಿಲಿಕ್ಕೆ ಹೋದಂಥ ಕಾರ್ಮಿಕರ ಪೈಕಿ ಬೆಳಗ್ಗೆ ಎಂಟೂವರೆ ಸುಮಾರಿಗೆ ಆನೆ ದಾಳಿಗೆ ತುತ್ತಾಗಿ ಮೃತಪಟ್ಟಿದ್ದಾರೆ. ವಯಸ್ಸು ಸುಮಾರು ಮೂವತ್ತೊಂಬತ್ತು ವರ್ಷ. ನಾಲ್ಕು ಜನ ಮಕ್ಕಳಿದ್ದಾರೆ, ಮೂರು ಜನ ಹೆಣ್ಮಕ್ಳು, ಒಬ್ಬರು ಗಂಡು ಮಗ. ಜೊತೆಗೆ ದೊಡ್ಡ ಕುಟುಂಬನೇ ಇದೆ, ಎಲ್ಲರೂ ಕೂಡ ಕೂಲಿ ಕಾರ್ಮಿಕರೇ. ಈ ಅನಾಹುತದಿಂದಾಗಿ ಇಡೀ ಒಂದು ಕುಟುಂಬನೇ ಬೀದಿಗೆ ಬಿದ್ದಿದೆ. ಈ ಸರ್ಕಾರ ಕೊಡ್ತಕ್ಕಂಥ ಪರಿಹಾರದಿಂದ ಜೀವ ಅಂತೂ ವಾಪಸ್ ಬರ್ಲಿಕ್ಕೆ ಆಗಲ್ಲ, ಆದರೆ ಇರ್ತಕ್ಕಂಥ ಜೀವಗಳು ಮತ್ತು ಕುಟುಂಬ ನಿರ್ವಹಣೆ ಆಗಬೇಕಾಗಿದ್ರೆ ಸರ್ಕಾರ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡಬೇಕಂತ ನಾನು ಒತ್ತಾಯ ಮಾಡ್ತೇನೆ. ಜೊತೆಗೆ ತೋಟದ ಮಾಲೀಕರು ಕೂಡ ಈ ಒಂದು ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡಬೇಕಂತ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಯಾಕಂದರೆ ಒಂದು ಕುಟುಂಬ ಬೀದಿಗೆ ಬಿದ್ದಿದೆ ಇವತ್ತು. ಒಂದು ಜೀವದ ಬೆಲೆ ನಾವು ಎಷ್ಟೇ ಪರಿಹಾರ ಕೊಟ್ಟರು ಸಿಗದು. ಆದರೆ ತುತ್ತಿನ ಚೀಲ ತುಂಬಿಸೋಗೋಸ್ಕರ ಅಲ್ಲಿಂದ ಸುಮಾರು ಮುನ್ನೂರು ಕಿಲೋಮೀಟರ್ ಇಲ್ಲಿಗೆ ಬಂದು ಜೀವವನ್ನು ತೆತ್ತಿದ್ದಾರೆ. ಆ ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ಮಕ್ಕಳು ಕೂಡ ಓದಿದ್ದಾರೆ. ಹಾಗಾಗಿ ಅವ್ರ ಕುಟುಂಬದಲ್ಲಿ ಒಬ್ಬರಿಗೆ ಹೆಣ್ಮಗಳು ದೊಡ್ಡ ಇರೋದ್ರಿಂದ, ಓದಿರೋದ್ರಿಂದ ಆ ಕುಟುಂಬಕ್ಕೆ ಸರ್ಕಾರಿ ನೌಕರಿಯನ್ನು ಕೊಡ್ರಿ ಅಂತ ನಾವು ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದ್ದೀವಿ.
ಆಮೇಲೆ ಈ ಬ ಆ ಭಾಗದ ಶಾಸಕರು ರಾಜೇಗೌಡರವರು ಹೇಳಿದ್ದಾರೆ, ಈ ತರ ಇದ್- ನಾವು ಅದಕ್ಕೆ ವ್ಯವಸ್ಥೆ ಏನಿದೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ನೀವು ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ರಾಜೇಗೌಡರು ಭೇಟಿ ಕೊಟ್ಟಿದ್ದಾರೆ, ಜೊತೆಗೆ ತರೀಕೆರೆ ಶಾಸಕರು ಕೂಡ ಭೇಟಿ ಕೊಟ್ಟಿದ್ದಾರೆ. ಕುಟುಂಬಕ್ಕೆ ಸ್ಪಂದನೆ ಮಾಡುವಂತ ಕೆಲಸ ಮಾಡಿದ್ದಾರೆ. ಅವರಿಗೆ ನಾನು ಧನ್ಯವಾದ ತಿಳಿಸ್ತೀನಿ. ಜೊತೆಗೆ ಈಗೇನು ಸರ್ಕಾರದಿಂದ ನಿಗದಿಪಡಿಸಿದಾರೋ ಅರಣ್ಯ ಇಲಾಖೆಯವರು ಹದಿನೈದು ಲಕ್ಷ ಪರಿಹಾರ, ಅದು ಯಾವುದಕ್ಕೂ ಸಾಲಲ್ಲ. ದಯಮಾಡಿ ಅವರು ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಿ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡಿಸಬೇಕು. ಜೊತೆಗೆ ತೋಟದ ಮಾಲೀಕರಿಗೆ ಮಾತಾಡಿ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡಿಸ್ಬೇಕಂತ ಅವರಲ್ಲಿ ಕೂಡ ಒತ್ತಾಯ ಮಾಡ್ತೇನೆ.
ನಿಮ್ಮ ಹೆಸರು?
ಎಸ್ ಪಿ ಲಿಂಬಾನಾಯ್ಕ್, ರಾಜ್ಯ ಸಂಚಾಲಕರು, ರಾಷ್ಟ್ರೀಯ ಗೋರ್ಮಳ ಸಂಘಟನೆ.